ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ಅಪೂರ್ವ ಅಂತ ಇದ್ಲು. ಸೊ ಅವಳಿಗೆ ಏನೂ ಬರ್ತಾ ಇರಲಿಲ್ಲಲ್ಲ. ಇವಾಗ ಅವಳಿಗೆ ಆ್ಯಕ್ಚುಲಿ ಅಂದ್ರೆ ಒಂದು ವರ್ಡ್ ಕೂಡ ಬರ್ತಿರ್ಲಿಲ್ಲ ಓದಕ್ಕೆ English. ಸೊ ಅವಳಿಗೆ ಏನು ಮಾತಾಡ್ತಾಳೆ ನೋಡೋಣ ಬರ್ರಿ. ಹಾಯ್, ನಿಂಗೆ English ಈಗ ಏನು ಬರ್ತಿರಕ್ಕಿಲ್ಲಲ್ಲ, ಸೊ ನಿನಗೆ ಈಗ ಏನು ಅನ್ಸಾತೈತಿ?
ಹಾಯ್. ಚಲೋ ಅನ್ಸತೈತಕ್ಕ.
ಈಗ ನಿಂಗೆ ಯಾವ ವರ್ಡ್ ಏನೇನು ವರ್ಡ್ ಬರ್ತಿತ್ತು ಓದಾಕ? ಬರ್ತಿರಕ್ಕಿಲ್ಲ ಆಕೆಗೆ, ಬರ್ತಿರಕ್ಕಿಲ್ಲ ನಿನಗಷ್ಟು ಈಗ.
ಈಗ ಬರಾತೈತಿ.
ಹಾಂ, ಓಕೆ. ಈಗ ನಾ ಪಾಠ ಮಾಡ್ತೇನಲ್ಲ, ಸೊ ಆಕಿ ಯಾವ ಆ್ಯಂಡ್ ಅನ್ನೋದು ಬರ್ತಿರ್ಲಿಲ್ಲ. ಸೊ the ಅನ್ನೋದು, ದೇ ಅವೆಲ್ಲ ಒಟ್ಟು ಅಷ್ಟು ಬರ್ತಿರ್ಲಿಲ್ಲ. ಸೊ ಅದ ಪಾಠದಿಂದ ವರ್ಡ್ಸ್ನ ಪ್ರಾಕ್ಟೀಸ್ ಮಾಡಿಸಿ ಈಗ ಆಕಿಗೆಲ್ಲ ವರ್ಡ್ಸ್ ಹಾಕೊಟ್ಟಾಗ ಪ್ರಾಕ್ಟೀಸ್ ಮಾಡತ್ತಾಳ. ಸೊ ಅದನ್ನ ಪಾಠ ಮಾಡೋದೇನಿಗೆ ಅರ್ಥ ಆಗತ್ತೆ, ತಿಳಿಯಾತೈತಿ. ಸೊ ಆಕಿ ಫಿಫ್ತ್ ಪಾಸಾಗಿ ಎಲ್ಲಿಗೆ ಸಿಕ್ಸ್ತಿಗೆ ಹೊಂಟಾಳೀಗ. ಸೊ ನೋಡೂನು ಈಗ ಒಂದು 5 ವರ್ಡ್ಸ್ ಕೇಳ್ತೀನಿ. ಫಸ್ಟ್ ಅವಾಗಿನ ಫಸ್ಟ್ ಅಂದ್ರೆ ಎಷ್ಟು, ಅವಾಗಿನ ಎಷ್ಟು ಹಾಕಿದ ವರ್ಡ್ಸ್ ಎಷ್ಟಾಗ್ಯವು?
ಹತ್ತಕ್ಕ.
ಹಾಂ, 10 ವರ್ಡ್ಸ್ ಎಲ್ಲ ಪರ್ಫೆಕ್ಟಾಗಿ ಹೇಳ್ತಾಳು. ಸೊ ನಿನ್ನೆ ಒಂದು 12 ಏನೋ ಹಾಕೇಳಿ, ಬರೀ ಐದೈದು ಅಷ್ಟೇ ಕಲಿಯಕ್ಕೆ ಹೇಳ್ತೀನಿ. ಸೊ ಈಗ 5 ವರ್ಡ್ಸ್ ಕೇಳ್ತೀನಿ, ನೋಡೂನು ಏನು ಹೇಳ್ತಾಳ ಅಂತ. ಬರ್ರಿ ನೋಡೂನು. ಹೇಳ್ತೀಪಿ? ಓಕೆ.
ಅಕ್ಕ, ಪೇಲಾದಕ್ಕ.
ಪೈಲಾದಲ್ಲ, ಇದನ್ನ ಹೇಳ್ಬೇಕು. Asked.
Ask, SAASKED, asked ಅಂದ್ರೆ ಕೇಳು.
Okay. What?
WHAT, what ಅಂದ್ರೆ ಏಕೆ.
ಹ್ಞೂ, ಆಹಾ, ಏನು?
ಏನು.
Use.
Use, S
Use.
USE, use ಅಂದ್ರೆ
Use ಮಾಡ್ಕೊಳ್ಳೋದು ಅಲ್ಲ, ಯೂಸ್ ಮಾಡ್ಕೊಳ್ಳೋದು, ಅದನ್ನ ಯೂಸ್ ಮಾಡೋದು.
ಹೇಳಿದ. ಹೇಳಿದ. ಕೇಳು. USE, use ಅಂದ್ರೆ.
ಹಾಂ, ಯೂಸ್ ಅಂದ್ರೆ ಏನು?
ಯೂಸ್ ಅಂದ್ರೆ ಇವು.
ಹಾಂ, ಯೂಸ್ ಅಂದ್ರೆ ಏನು?
ಇವು. ಉಪಯೋಗ.
ಹಾಂ, ಓಕೆ. ಯೂಸ್ ಅಂದ್ರೆ ಏನು? ಉಪಯೋಗ. ಹ್ಞೂ, ಎಸ್. ನೆಕ್ಸ್ಟು these ಅಂದ್ರೆ?
THESE, these ಅಂದ್ರೆ ಇವು.
ಹಾಂ, ಎಸ್. ಸೆಡ್.
SUA.
ಹಾಂ, ಎಸ್.
S
ಹಾಂ ಹಾಂ,
SAID, said ಅಂದ್ರೆ.
ಸೆಡ್.
ಸೆಡ್ ಅಂದ್ರೆ ಹೇಳಿದ.
ಹೇಳಿದ. ಎಸ್. ಇವಾಗ ಓಕೆ, ಈಗ ನೋಡಿದ್ರಲ್ಲ, ಸೊ ಆಕಿಗೆ ಐದೈದು ವರ್ಡ್ಸ್ ಕೇಳ್ತಿದ್ದೆ. ಸೊ ಆಕಿಗೆ ಐದೈದು ವರ್ಡ್ಸ್ ಹೇಳ್ತಿದ್ದು ಪರ್ಫೆಕ್ಟಾಗಿ ಹೇಳ್ಯಾಳೆ. ನಂಗೆ ಖುಷಿ ಅನ್ಸತ್ತೈತಿ. ಈಗ ಪೈಲಾದೆಲ್ಲ ಹೇಳಿದ್ಲಕ್ಕೆ ಅವನ್ನೆಲ್ಲ ಕೇಳಿದ್ದೆ ನಾನು, ಎಲ್ಲ ಪರ್ಫೆಕ್ಟಾಗಿ ಹೇಳ್ತಾಳು. ಸೊ ಈಗ ನಾನು ನಿನ್ನ 5 ವರ್ಡ್ಸ್ ಕೇಳಿ ಹೇಳಿದ್ದೆ ನಾನು ಆಕಿ ಕಲ್ಕೊಂಬ ಮಾತಾಡಿ ಕಲ್ಕೊಂಬಂದಾಳು.
ಹೆಂಗೆ ಅನಿಸ್ತೈತವ? ಹಾಂ, ಹಿಂಗೆ ಕಲಿಬೇಕಾತು. ಹಾಂ, ಓಕೆ, ಬಾಯ್.
ಬಾಯ್.
ಹ್ಞೂ, ಓಕೆ, ಬಾಯ್.